Hi friends, welcome to Needle Tassel. ಇವತ್ತು ನಾನು ನಿಮಗೆ ಒಂದು ಪರ್ಲ್ ಡಿಸೈನ್ ತೋರಿಸೋಣ ಅಂತ ಹೇಳಿಬಿಟ್ಟು ಪರ್ಲ್ ವಿತ್ ಕ್ಯಾಪ್ ಡಿಸೈನು. ನಾನು ಅದಕ್ಕೆ ಯೂಸ್ ಮಾಡ್ಕೊಳ್ತಿರೋದು ಪರ್ಲು ಮತ್ತು ಕ್ಯಾಪ್ನ ಈ ರೀತಿ ನಾನು ದಾರಕ್ಕೆ ಪೋಣಿಸಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೋಡಿ, ಮೇಲೆ ಒಂದು ಕ್ಯಾಪ್ ಬರುತ್ತೆ, ಕೆಳಗೆ ಒಂದು ಕ್ಯಾಪ್ ಬರುತ್ತೆ. ಈ ರೀತಿ ನಾನು ದಾರಕ್ಕೆ ಪೋಣಿಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಅದನ್ನು ಜಾಯಿನ್ ಮಾಡ್ಕೊಂಡು ಹತ್ಸೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು ಫಸ್ಟೇ ನಾನು ದಾರಕ್ಕೆ ಪೋಣಿಸಿ ಈ ರೀತಿ ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಹಾಕೋದು ಅಂತ ನೋಡೋಣ. ಓಕೆ, ನಾನು ಇದಕ್ಕೆ ಜಾಯಿನ್ ಮಾಡೋದಕ್ಕೆ ಫ್ರೆಂಡ್ಸ್, ನಾನು ಇದಕ್ಕೆ ಜಾಯಿನ್ ಮಾಡೋದಕ್ಕೆ ನಾನು ಹತ್ತೆಳೆ ದಾರ ತೊಗೊಂಡಿದ್ದೀನಿ. ಯಾಕೆ ಹತ್ತೆಳೆ ಅಂತಂದರೆ ಹನ್ನೆರಡು ಎಳೆ ತೊಗೋಬಾರ್ದು ಇದಕ್ಕೆ. ಯಾಕೆ ಅಂದರೆ ಅದು ಕ್ಯಾಪು ಸೈಜ್ ಬಂದು ತುಂಬ ಸ್ಮಾಲ್ ಇರುತ್ತೆ. ಅದು ಅದು ಹತ್ತೆಳೆ ತೊಗೊಂಡ್ರೆ, ಹನ್ನೆರಡು ಎಳೆ ತೊಗೊಂಡ್ರೆ ಅದು ಆ ಕ್ಯಾಪ್ ಸೈಜ್ ಅದರಲ್ಲಿ ತೂರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಡಿಸೈನ್ಗೆ ಹತ್ತೆಳೆ ದಾರ ತೊಗೊಂಡಿದ್ದೀನಿ. ಹತ್ತೆಳೆ ತೊಗೊಂಡ್ರೆ ನಾವು ಗಂಟು ಹಾಕಿದಾಗ ಇಪ್ಪತ್ತು ಎಳೆ ಆಗುತ್ತೆ. ನಾರ್ಮಲಾಗಿ ನಾವು ಹನ್ನೆರಡು ಎಳೆ ತೊಗೊಳ್ಳೋದು. ಒಂದೊಂದನ್ನು ನೋಡ್ಕೊಂಡು ತೊಗೋಬೇಕಾಗುತ್ತೆ. ಕೆಲವೊಂದು ಕ್ರಿಸ್ಟಲ್ ಬೀಡು ಕೂಡ ದಾರದಲ್ಲಿ ಹಚ್ಚೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದೇ ಥರನೇ ಪರ್ಲ್ ಬೀಡ್ ಹತ್ತಿದ್ರು ಕೂಡ ಇದು ಕ್ಯಾಪು ಹಚ್ಚೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಹತ್ತೆಳೆ ತೊಗೊಂಡಿದ್ದೀನಿ. ಓಕೆ, ಇದನ್ನು ಹೇಗೆ ಜಾ ಜಾಯಿನ್ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡೋದನ್ನ ಮರಿಬೇಡಿ. ಡೌಟ್ ಇದ್ದರೆ ಕಮೆಂಟ್ ಹಾಕಿ ರೆಸ್ಪಾನ್ಸ್ ಮಾಡ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಯಾರು ಫಸ್ಟು ನೋಡ್ತಾ ಇದ್ದೀರೋ ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನಾನು ಇದಕ್ಕೆ ಈಕ್ವಲಾಗೆ ಜಾಯಿನ್ ಮಾಡ್ಕೊಳ್ತೀನಿ ನೋಡಿ. ಕಾಲು ಕಾಲು ಇಂಚಿಗಿಂತ ಸ್ವಲ್ಪ ಕಮ್ಮಿ ತೊಗೊಂಡು ಈಕ್ವಲಾಗಿ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹೀಗೆ ಸೂಜಿಗೆ ಹಚ್ಚಿಟ್ಕೊಂಡಿದ್ದೀನಿ. ಹೀಗೆ ಈಕ್ವಲಾಗಿ ಜಾಯಿನ್ ಮಾಡಿಕೊಂಡು ದಾರನ ಹೇಗೆ ತೆಕ್ಕೊಳ್ಳೋಣ. ಸ್ವಲ್ಪ ಲೆಂತೇ ಬಿಟ್ಕೊಳ್ಳೋಣ, ಒಂದು ಒಂಬತ್ತು ಇಂಚಷ್ಟು ಬಿಟ್ಕೊಳ್ಳೋಣ ಲೆಂತು. ಓಕೆ, ಉದ್ದ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂಬತ್ತು ಇಂಚ್ ಬಿಟ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಹೀಗೆ ನಾಟ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ನಾನು ತೋರಿಸಿದ್ದೀನಿ ಹೇಗೆ ಜಾಯಿನ್ ಮಾಡ್ಕೊಳ್ಳೋದು ಫುಲ್ ಸ್ಯಾರಿ ಅಂತ ಹೇಳ್ಬಿಟ್ಟು. ನಿಮಗೆ ಪೂರ್ತಿ ಸ್ಯಾ ಅರ್ಧ ಸ್ವಲ್ಪ ಸ್ವಲ್ಪನೇ ಇದು ಈ ರೀತಿ ಇಷ್ಟಿಷ್ಟೇ ತೊಗೊಂಡು ನೀವು ಆರಾಮಾಗಿ ಜಾಯಿನ್ ಮಾಡ್ಕೋಬೋದು. ಈಸಿ ಆಗುತ್ತೆ ನಿಮಗೆ. ಮತ್ತು ಒಂದೊಂದಕ್ಕೆ ತೊಗೊಂಡು ಜಾಯಿನ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಪೂರ್ತಿ ಸೀರೆ ಪೂರ್ತಿ ಜಾಯಿನ್ ಮಾಡಿಕೊಂಡು ನೀವು ಹಾಕಿದ್ರೆ ಬೇಗ ಮುಗಿಯುತ್ತೆ ಸ್ಯಾರಿ ಹಾಕೋದು ಅಂತ ಹೇಳ್ಬೋದು. ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬ ಈಸಿ ಇರುತ್ತೆ. ಇಷ್ಟಿಷ್ಟೇ ತೊಗೊಳ್ಳಿ, ಇಷ್ಟಿಷ್ಟೇ ತೊಗೊಂಡು ಜಾಯಿನ್ ಮಾಡಿ ನೋಡಿ. ಇಷ್ಟಿಷ್ಟೇ ತೊಗೊಂಡು ಜಾಯಿನ್ ಮಾಡಿ ನಿಮಗೆ ಒಂದು ಎರಡು ಮೂರು ಸಲ ಜಾಯಿನ್ ಮಾಡ್ತು ಅಂದರೆ ನಿಮಗೆ ಅಭ್ಯಾಸ ಆಗಿಬಿಡುತ್ತೆ.
ಫ್ರೆಂಡ್ಸ್ ನೋಡಿ, ನಾನು ಈ ರೀತಿ ಏನು ದಾರಕ್ಕೆ ಪೋಣಿಸಿಟ್ಕೊಂಡಿದ್ದೀನೋ ಪರ್ಲ್ ಮತ್ತು ಕ್ಯಾಪ್ನ ನಾನಿವಾಗ ಇದು ಜಾಯಿನ್ ಮಾಡ್ಕೊಂಡಿದ್ದೀನಿ. ಜಾಯಿನ್ ಮಾಡಿಕೊಂಡು ಇದನ್ನಕ್ಕೆ ಹೇಗೆ ಹತ್ಸೋದು ಅಂತ ನೋಡೋಣ. ನೋಡಿ, ಹಾಫ್ ತೊಗೋಬೇಕು. ಹಾಫ್ ತೊಗೊಂಡು ಇದನ್ನು ಹೀಗೆ ಎರಡು ಭಾಗನ ಹೀಗೆ ಮಾಡ್ಕೊಂಡಿದ್ದೀನಿ ನಾನು ಪೋಣಿಸಿರೋದು. ನಿಮಗೆ ಕೆಲವ್ರಿಗೆ ಗೊತ್ತಿರುತ್ತೆ ಮಣಿ ಹತ್ಸೋದು ಹೇಗೆ ಅಂದ್ಬಿಟ್ಟು. ನೋಡಿ, ಹೀಗೆ ಈ ದಾರದೊಳಗಡೆ ಹಾಕ್ಕೊಂಡ್ರೆ ಈ ಕ್ಯಾಪನ್ನ ಹೀಗೆ ಹೇಳಿದ್ರೆ ಈಸಿಯಾಗಿ ಹೋಗುತ್ತೆ. ನೋಡಿ, ಹೀಗೆ ಲಾಸ್ಟದನ್ನು ಪೂರ್ತಿ ತೊಗೊಳ್ಳೋಣ. ಮತ್ತು ಈ ಕಡೆ ಅರ್ಧ ಮಾಡಿಕೊಂಡು ಅರ್ಧ ಡಿವೈಡ್ ಮಾಡಿಕೊಂಡು ಮತ್ತು ಇದನ್ನು ಬಿಟ್ಟು ಮತ್ತೆ ಇದನ್ನು ತೊಗೊಳ್ಳೋಣ. ತೊಗೊಂಡು ನೋಡಿ, ಇದು ಏನಿದೆಯೋ ಇದನ್ನು ದಾರನ ಹೀಗೆ ಭಾಗ ಮಾಡಿಕೊಂಡು ಹೀಗೆ ಈ ರೀತಿ ಎರಡು ಮಾಡಿಕೊಂಡು ಇದರೊಳಗಡೆಯಿಂದ ಹೀಗೆ ತೊಗೋಬೇಕು. ಹೀಗೆ ತೊಗೊಂಡು ಒಂದು ಕ್ಯಾಪು ಒಂದು ಬೀಡು ಈ ರೀತಿ ತೊಗೊಂಡು ನೋಡಿ ಹೀಗೆ ಹತ್ತಿಸ್ಕೊಂಡ್ರೆ ಈಸಿಯಾಗಿ ಹೋಗುತ್ತೆ. ನಾವೇನಾದರೂ ದಾರ ದಪ್ಪದ ತೊಗೊಬಿಟ್ರೆ ಫ್ರೆಂಡ್ಸ್ ಹತ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ ಹೀಗೆ ಬರುತ್ತೆ. ಮತ್ತೆ ಒಂದನ್ನು ಸ್ಕಿಪ್ ಮಾಡೋಣ, ಮತ್ತು ಒಂದನ್ನು ಸ್ಕಿಪ್ ಮಾಡಿ ಮತ್ತೆ ಇದನ್ನು ಈ ರೀತಿ ಅರ್ಧ ಡಿವೈಡ್ ಮಾಡಿಕೊಂಡು ಮತ್ತೆ ಹೀಗೆ ಹೀಗಿರುತ್ತೆ. ಹೀಗಿರೋದನ್ನು ಒಂದು ಹೀಗೆ ಡಿವೈಡ್ ಮಾಡಿಕೊಂಡು ದಾರನ ಅದರಲ್ಲಿ ಕ್ಯಾಪು ಒಂದು ಬೀಡ್ ಒಂದು ಪರ್ಲು ನೋಡಿ ಹೀಗೆ ಈ ರೀತಿ ಹತ್ಸೋದು. ಓಕೆ ನೋಡಿ ಫ್ರೆಂಡ್ಸ್, ಇದಂತೂ ತುಂಬ ಗ್ರ್ಯಾಂಡಾಗಿರುತ್ತೆ, ಚೆನ್ನಾಗಿರುತ್ತೆ ಪರ್ಲ್ ಸ್ಯಾರಿಗಳು. ಈ ಕೆಲವರು ಕಾಟನ್ ಸೀರೆಗಳಿಗೆ ಹಾಕಿಸ್ಕೊಳ್ತಾರೆ, ಗ್ರ್ಯಾಂಡ್ ಕಾಟನ್ ಸೀರೆಗಳನ್ನ ತೊಗೊಂಡಿರ್ತಾರಲ್ವ ಅವರು ಆ ಸೀರೆಗಳಿಗೆ ಈ ರೀತಿ ಡಿಸೈನ್ಗಳನ್ನೇ ಸೆಲೆಕ್ಷನ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಬರುತ್ತೆ. ಕೆಲವರು ಸಿಂಗಲ್ ಲೈನ್ ಬೇಕಂದ್ರೂ ಹಾಕಿಸ್ಕೊಳ್ತಾರೆ, ಇದಕ್ಕೆ ಡಬಲ್ ಲೈನ್ ಕೂಡ ನಾವು ಹಾಕ್ಬೋದು. ನಾನಿವಾಗ ನಿಮಗೆ ಡಬಲ್ ಲೈನ್ ತೋರಿಸ್ತಿದ್ದೀನಿ. ಸಿಂಗಲ್ ಲೈನ್ ಕಾಮನಾಗಿ ಎಲ್ಲರೂ ಹಾಕಿಸ್ಕೊಳ್ತಾ ಇರ್ತಾರೆ. ನಾನು ಡಬಲ್ ಲೈನ್ ಹೇಗೆ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ನಿಮಗೀಗ ಡಬಲ್ ಲೈನ್ ಹೇಗೆ ಬರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಂತೂ ಸಿಕ್ಕಾಪಟ್ಟೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮುತ್ತು ಅಂದರೆ ಮುತ್ತು ಮೀನ್ಸ್ ಪರ್ಲ್ ಅಂದ್ರೇ ಗ್ರ್ಯಾಂಡ್ ಲುಕ್ ಕೊಡೋ ಅಂಥ ಡಿಸೈನು ಫ್ರೆಂಡ್ಸ್. ಇದು ಇವಾಗ ಇದು ಇದು ಹೀಗೆ ಒಂದು ಲೈನ್ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಲೈನ್ ನಾವು ಹೋಯ್ತು ಅಂದರೆ ನೋಡಿ, ನೆಕ್ಸ್ಟ್ ಲೈನ್ ಅಷ್ಟೇ ಹೀಗೆ ಡಿವೈಡ್ ಮಾಡಿಕೊಂಡು ಈ ರೀತಿ ಏನು ನಾವು ಮಣಿನ ಹಚ್ಚಿಟ್ಕೊಂಡಿದ್ದೀವೋ ಸೇಮ್ ಅದೇ ಥರನೇ ಹತ್ತಿಸ್ಕೊಂಡು ಹೋಗೋಣ. ಹೀಗೆ ನೋಡಿ, ಒಂದು ಕಡೆ ಬಿಡಬೇಕು, ಒಂದು ಕಡೆ ಹತ್ತಿಸ್ಕೊಂಡು ಹೋಗಬೇಕು ಫ್ರೆಂಡ್ಸ್. ಒಂದೊಂದೇ ಕಡೆ ತೊಗೋಬೇಕು, ಅರ್ಧ ಡಿವೈಡ್ ಮಾಡ್ಕೋಬೇಕು, ಒಂದು ಸೈಡ್ ಬಿಡಬೇಕು, ಇನ್ನೊಂದು ಸೈಡ್ ಹತ್ತಿಸ್ಬೇಕು. ನೋಡಿ ಹೀಗೆ ಫ್ರೆಂಡ್ಸ್, ಸೀರೆಗೆ ಪೂರ್ತಿ ಇದು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ. ಪರ್ಲು ಎಲ್ರಿಗೂ ಇಷ್ಟ ಆಗುವಂಥ ಡಿಸೈನ್ ಇದು. ಯಾರಿಗಿಷ್ಟ ಇಲ್ಲ ಹೇಳಿ ಮುತ್ತು ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಈ ರೀತಿ ಕ್ಯಾಪ್ ಹಾಕ್ಬಿಟ್ರೆ, ಗೋಲ್ಡ್ ಕಲರ್ ಕ್ಯಾಪ್ ಹಾಕಿದ್ರೆ ಮಾತ್ರ ಅದ್ರ ಲುಕ್ ಇನ್ನೂ ಹೆಚ್ಚುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರು ನೋಡ್ತಾ ಇದ್ದೀರೋ ಹೊಸಬ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಹಾಗೆ ನೋಡ್ತಾ ಇದ್ದೀರಾ. ನೋಡಿ ಡಬಲ್ ಸ್ಟೆಪ್ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಲುಕ್ ಅಂತೂ ಸೂಪರಾಗಿರುತ್ತೆ, ಎರಡು ಮಾತಿಲ್ಲ, ಚೆನ್ನಾಗಿ ಕಾಣಿಸೋದ್ರಲ್ಲಿ ಮಸ್ತಿರುತ್ತೆ. ಇದನ್ನು ಹೀಗೆ ಕಂಟಿನ್ಯೂ ಮಾಡೋಣ. ಓಕೆ, ಫಸ್ಟು ಒಂದು ಲೈನನ್ನು ಕ ಫಿನಿಶ್ ಮಾಡಿಕೊಂಡು ಅದ್ರ ನೆಕ್ಸ್ಟು ಒಂದು ಲೈನನ್ನು ಫಿನಿಶ್ ಮಾಡ್ಕೊತಾ ಬರೋಣ. ಇದು ಹೀಗೆ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡಿ ಇದು ಹೀಗೆ ಡಬಲ್ ಲೈನ್ ಫಿನಿಶಿಂಗ್ ಆಗುತ್ತೆ. ಫಸ್ಟು ನಾವು ಫಸ್ಟ್ ಲೈನ್ನ ಏನು ಹಾಫ್ ಬಿಟ್ಟು ಹಾಫ್ ತೊಗೊಂಡು ನಾವು ಜಾಯಿನ್ ಮಾಡ್ಕೊತಾ ಬರಬೇಕು ಬೀಡ್ಸ್ನ. ಮತ್ತು ನಾನು ಇದಕ್ಕೆ ಯೂಸ್ ಮಾಡಿರೋ ಕ್ಯಾಪ್ನ ತೋರಿಸ್ಲಿಲ್ಲ ಫ್ರೆಂಡ್ಸ್, ಸಾರಿ, ನಿಮಗೆ ಕ್ಯಾಪ್ ತೋರ್ಸೋದನ್ನ ಮರ್ತಿದ್ದೆ. ನೋಡಿ ಈ ರೀತಿ ಇರುತ್ತೆ ಅದು ಕ್ಯಾಪು, ಸಣ್ಣ ಸ್ಮಾಲ್ ಕ್ಯಾಪ್ ಇರುತ್ತೆ. ನೋಡಿ ತುಂಬ ಲುಕ್ ಇರುತ್ತೆ ಮಾತ್ರ, ಹಾಕೊಂಡು ಹಾಕಿದ್ರೆ ತುಂಬ ಲುಕ್ ಇರುತ್ತೆ. ನೋಡಿ ಈ ರೀತಿ ಸಣ್ಣದಾಗಿರುತ್ತೆ, ಈ ಥರ ಇರುತ್ತೆ ಅದು. ನೋಡಿ ಹೀಗಿರುತ್ತೆ, ಸ್ಮಾಲ್ ಸೈಜ್ ಇರುತ್ತೆ. ನೀವು ಶಾಪಲ್ಲಿ ಕೇಳಿದ್ರೆ ಕೊಡ್ತಾರೆ friends, hundred gram fifty gram ಈ ರೀತಿ ಕೊಡ್ತಾರೆ. ನಾನು ಇದನ್ನು ಮಾರ್ಕೆಟಲ್ಲಿ ತಂದಿಟ್ಕೊಬಿಡ್ತೀನಿ, ಜಾಸ್ತಿ ಜಾಸ್ತಿ ನಂಗೆ ಜಾಸ್ತಿ ಬೇಕಾಗಿರುತ್ತೆ, ಅದಕ್ಕೋಸ್ಕರ ನಾನು ಮಾರ್ಕೆಟಲ್ಲಿ ಈ ರೀತಿ ಒಂದು ಹಂಡ್ರೆಡ್ ಗ್ರಾಮಷ್ಟು ತಂದಿಟ್ಕೊಬಿಟ್ರೆ ತುಂಬ ದಿವಸ ಬರುತ್ತದು. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್ ನೋಡಿ ಇದು ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಸೆಕೆಂಡ್ ಸ್ಟೆಪ್ ಆದಮೇಲೆ ನಾನು ಇದನ್ನು ಎರಡಕ್ಕೊಂದು ಎರಡಕ್ಕೊಂದು ಈ ರೀತಿ ಎರಡನ್ನು ಸೇರಿಸಿ ನಾಟ್ ಹಾಕ್ಕೊಳ್ತೀನಿ. ಇಲ್ಲಿ ಕುಚ್ಚು ಬರುತ್ತೆ ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡು ಹೀಗೆ ಕುಚ್ಚು ಬರುತ್ತೆ ನೋಡಿ, ಈ ರೀತಿ ಕುಚ್ಚು ಬರುತ್ತೆ ಫ್ರೆಂಡ್ಸ್. ನಿಮ್ಗೆ ಡೌಟ್ ಇರುತ್ತೆ, ಅಯ್ಯೋ ಲಾಸ್ಟಲ್ಲಿ ಈ ರೀತಿ ಒಂದು ಬಿಟ್ಕೊಬಿಟ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಲಾಸ್ಟಲ್ಲಿ ನಿಮಗೆ ಕೆಲ್ ಎಷ್ಟೋ ಜನಕ್ಕೆ ಈ ರೀತಿ ಕನ್ಫ್ಯೂಸ್ ಇರುತ್ತೆ, ಸ್ಟಾರ್ಟಿಂಗ್ಸ್ ಹಾಕೋರಿಗೆ, ಬಿಗಿನರ್ಸ್ಗಳಿಗೆ. ಇದು ಇವಾಗ ಎರಡೆರಡು ಸಿಕ್ತಿದ್ದಕ್ಕೆ ಇದಕ್ಕೆ ಸಿಂಗಲ್ ಬಿಡ್ತು ಅಂದರೆ ನೀವೇನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಿಂಗಲ್ ಇದ್ದರೆ ನೀವು ಇದಕ್ಕೇ ಕುಚ್ಚು ಕಟ್ಬಿಡ್ಬೋದು, ಈಕ್ವಲ್ ಮಾಡಿಕೊಂಡು ನೀವು ಇದಕ್ಕೇ ಸ್ವಲ್ಪ ಕುಚ್ಚನ್ನ ಲೆಂತ್ ನೋಡಿಕೊಂಡು ಬಿಟ್ಟರೆ ಗೊತ್ತಾಗಲ್ಲ ಕಸ್ಟಮರ್ಗೆ, ಈಕ್ವಲಾಗೇ ಬರುತ್ತೆ. ಬನ್ನಿ ಇದಕ್ಕೆ ಕುಚ್ಚು ಕಟ್ಟೋಣ. ನೋಡಿ ನಾನು ಇದು ಲಾಸ್ಟ್ ಒನ್ನು ದಪ್ಪ ಬಂದಿರೋದ್ರಿಂದ ನಾನು ಇದಕ್ಕೆ ಸಿಂಗಲ್ ಫೋಲ್ಡಿಂಗೇ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿ ಸಿಂಗಲ್ ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಯಾಕಂದರೆ ಅದು ಲಾಸ್ಟ್ ಲಾಸ್ಟ್ ತೊಗೊಂಡಿರ್ತೀವಲ್ವ, ಅದು ದಪ್ಪ ಬಂದಿರುತ್ತೆ. ನಾನು ಡಬಲ್ ಕಲರ್ ಕಟ್ತಾಯಿದ್ದೀನಿ ಕುಚ್ಚು. ಫ್ರೆಂಡ್ಸ್, ಡಿಸೈನ್ ಮಾತ್ರ ಔಟ್ಲುಕ್ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೀರೆ ಮಾತ್ರ ಫುಲ್ಲು ಗ್ರ್ಯಾಂಡ್ ಲುಕ್ ಬಂದ್ಬಿಡುತ್ತೆ ಫ್ರೆಂಡ್ಸ್ ಇದು ನೋಡಿ. ಓಕೆ, ನಾನು ಇದನ್ನು ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ತೀನಿ, ಯಾಕಂದರೆ ಥ್ರೆಡ್ಡು ಕಮ್ಮಿ ಇದೆ ಇದು. ಹಂಗಾಗಿ ನೋಡಿ ಈ ರೀತಿ ನಾನು ತೋರಿಸ್ಕೊಟ್ಟಿದ್ದೀನಿ ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಡಬಲ್ ಫೋಲ್ಡಿಂಗ್ ಮಾಡ್ಕೊಳ್ಳೋದು ಹೇಗೆ, ಜಾಯಿನ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ವೀಡಿಯೋ ಚೆಕ್ ಮಾಡ್ತು ಅಂದರೆ ನಂದು ಹಿಂದಿನ ವೀಡಿಯೋಗಳನ್ನ ಚೆಕ್ ಮಾಡಿದ್ರೆ ಖಂಡಿತ ನಿಮ್ಗೆ ಅದರಲ್ಲಿ ಸಿಗುತ್ತೆ, ಹೋಗಿ ಚೆಕ್ ಮಾಡಿ ಫ್ರೆಂಡ್ಸ್. ಇದು ಡಬಲ್ ಫೋಲ್ಡಿಂಗ್ ಏನು ಗೊತ್ತಾ, ಒಂದು ಸಲ ಎರಡು ಸಲ ಕಷ್ಟ ಆಗೋದು, ಬಟ್ ಈಸಿ ಮಾಡ್ಕೊಳ್ತು ಅಂದರೆ ನೀವು ಪ್ರಯತ್ನ ಪಟ್ಟರೆ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ದಾರ ವೇಸ್ಟ್ ಆಗಲ್ಲ ಫ್ರೆಂಡ್, ಇದಕ್ಕೆ ದಾರ ವೇಸ್ಟ್ ಮಾಡಬಾರ್ದಲ್ವ, ದಾರ ವೇಸ್ಟ್ ಆಗಲ್ಲ. ಒಂದೊಂದು ಥ್ರೆಡ್ ಇವಾಗ ಟ್ವೆಂಟಿ ಫೈವ್ ರುಪೀಸ್ ಆಗಿದೆ, ಯಾಕೆ ದಾರ ವೇಸ್ಟ್ ಮಾಡ್ಬೇಕು ನಾವು? ನೋಡಿ, ಈ ರೀತಿ ಯೂಸ್ ಮಾಡ್ಕೊಂಡು ಆಫ್ ಆಫ್ ಕುಚ್ಚು ಕಟ್ತು ಅಂದರೆ ನಮ್ಮ ದಾರನೂ ಸೇವ್ ಆಗುತ್ತೆ, ನೋಡೋಕೆ ಲುಕ್ಕು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದು ನೋಡಿದ ತಕ್ಷಣ ಬರಲ್ಲ, ಒಂದೆರಡು ಸಲ ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ. ನಾವು ಅಷ್ಟೇ ಕಲ್ತಿದ್ದ ನೋಡಿದ ತಕ್ಷಣ ಏನು ಕಲ್ತಿಲ್ಲ, ನಮಗೂ ಟ್ರೈ ಮಾಡಿ ಟ್ರೈ ಮಾಡಿಯೇ ನಾವು ಕೂಡ ಕಲ್ತಿರೋದು. ಓಕೆ ನೋಡಿ, ಇದು ಕುಚ್ಚು ಕಟ್ಟಿದ್ಮೇಲೆ ಹೀಗೆ ಬರುತ್ತೆ. ನಾವೂ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಕಲ್ತಿರ್ತೀವಿ. ಯಾರೂ ನೋಡ್ತಾನೆ ಯಾರಿಗೂ ಕಲಿಯೋಕ್ಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಪ್ರಯತ್ನ ಪಟ್ಟರೆ ಬರೋದಲ್ವ. ಪ್ರಯತ್ನ ಪಡಿ, ಖಂಡಿತ ಬರುತ್ತೆ. ಕಲಿಕೆ ಅನ್ನೋದು ಯಾರ ಆಸ್ತಿನೂ ಅಲ್ಲ. ಓಕೆ, ಪ್ರಯತ್ನ ಪಡಿ, ಖಂಡಿತ ಬರುತ್ತೆ. ಕಲಿಕೆ ಅನ್ನೋದು ಮಾತ್ರ ಯಾರ ಆಸ್ತಿನೂ ಅಲ್ಲ ಫ್ರೆಂಡ್ಸ್. ನಾವು ಕಲ್ತ ಮೇಲೆ ನಮಗೆ ಅದು ಕೋತಿ ವಿದ್ಯೆ ಅಂತಾರಲ್ಲ, ಆ ರೀತಿ ಆಗ್ಬಿಡುತ್ತೆ ಅದು. ಕಲಿಯೋವರೆಗೂ ಅಷ್ಟೇ ಕಷ್ಟ ಇರುತ್ತೆ, ಆಮೇಲೆ ನಮಗೆ ಎಲ್ಲ ಈಸಿನೇ ಅಂತಲೇ ಅನ್ಸೋದು. ನೋಡಿ, ಫ್ರೆಂಡ್ಸ್, ನಾನು ಈ ಕೊನೆಯದನ್ನ ನಾನು ಇನ್ನೊಂದು ಜಾಯಿನ್ ಮಾಡ್ಬೋದಿತ್ತು, ಬಟ್ ನಾನು ಮಾಡಿಲ್ಲ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಈ ರೀತಿ ಬಿಗಿನರ್ಸ್ಗೆ ಡೌಟ್ ಇರುತ್ತೆ, ಲಾಸ್ಟ್ ಒಂದು ಬಂದುಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಲಾಸ್ಟ್ ಒಂದು ಅಡ್ಜಸ್ಟ್ಮೆಂಟ್ ಅಂತ ಇರುತ್ತೆ. ನೀವು ಅವಾಗ ಇದು ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಅದಕ್ಕೇ ಈ ಥರ ಕುಚ್ಚು ಕಟ್ಕೊಂಡ್ರೆ ಆಯ್ತು ಅಷ್ಟೆ. ನೋಡಿ, ಈ ರೀತಿ ಕುಚ್ಚು ಕಟ್ಬಿಟ್ಟು ಈ ಕೊಲೆಗೆ ಹೀಗೆ ಬಿಟ್ಬಿಡಿ, ಗೊತ್ತಾಗಲ್ಲ, ಚೆನ್ನಾಗೇ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಗ್ರ್ಯಾಂಡ್ ಲುಕ್ ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ ನೀವೇ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಫಿನಿಶಿಂಗು. ಟ್ರೈ ಮಾಡಿ, ಸೂಪರಾಗಿದೆ, ಸಖತ್ ಗ್ರ್ಯಾಂಡ್ ಲುಕ್ ಇರುತ್ತೆ. ನಿಮ್ಗೆ ನಿಮಗೆ ಡಬಲ್ ಸ್ಟೆಪ್ ಬೇಡ ಅಂತ ಅಂದರೆ ಸಿಂಗಲ್ ಸ್ಟೆಪ್ ಕೂಡ ನೀವು ಹಾಕೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡಬಲ್ ಸ್ಟೆಪ್ ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಗ್ರ್ಯಾಂಡ್ ಕಾಣಿಸುತ್ತೆ. ನಿಮಗೆ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching friends, thank you. Okay, ಏನಾದರೂ ಕನ್ಫ್ಯೂಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. Okay, thank you for watching.